ಸಮುದಾಯದ ರಮೇಶ್, ರಮೇಶ್, ಏ, ಹನುಮಂತಣ್ಣ, ಈ ಕಡೆ.
ಎಲ್ಲಾರು ಕೂಡ ಮಾಡೋಣ, 100% ಮಾಡೋಣ. ಇದ್ರದೊಂದು ಜಾಗದೊಂದು ಇದು ಮಾಡ್ಯಾರ, ಅದಕ್ಕೆ ಹಬ್ಬ ಮುಗಿಲಿ ಮಾಡಿ ಮಾಡೋಣ ಅಂತ ನಾನು ಅಂದೇನ್ರಿ. ನಮ್ ಕರೆದು ಎಲ್ಲಾರು ಕೂಡ ಎಲ್ಲಾರು ಕಾನ್ಫಿಡೆಂಟ್ ತಗೊಂಡು ಮಾಡೋಣ. ಅದ.
ಧಿಕ್ಕಾರ, ಧಿಕ್ಕಾರ! ಬೇಕೇ ಬೇಕು! ಬೇಕೇ ಬೇಕು! ರಮೇಶ್ ಕತ್ತಿಗೆ! ರಮೇಶ್ ಕತ್ತಿಗೆ! ಧಿಕ್ಕಾರ, ಧಿಕ್ಕಾರ! ಬೇಕೇ ಬೇಕು!
ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಆಡಳಿತ ಮಂಡಳಿ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಚಿಕ್ಕೋಡಿ ಲೋಕಸಭಾ ಮಾಜಿ ಸಂಸದರಾದಂಥ ರಮೇಶ್ ಕತ್ತಿಯವರು ನಮ್ಮ ಅಖಂಡ ವಾಲ್ಮೀಕಿ ಸಮುದಾಯದ ಬಗ್ಗೆ ಒಂದು ಜಾತಿ ನಿಂದನೆ ಮಾಡಿದ್ದಲ್ಲದೆ ಅವಹೇಳನಕಾರಿಯಾಗಿ ಮಾತನಾಡಿದ್ದು, ಇದು ಕರ್ನಾಟಕ ರಾಜ್ಯದ ಸಮಸ್ತ ವಾಲ್ಮೀಕಿ ಜನಾಂಗಕ್ಕೆ ಬಹಳ ಒಂದು ನೋವು ಉಂಟಾಗಿದೆ.
ನಾವು ಇಲ್ಲ ಕಾಗವಾಡ ತಾಲೂಕಿನಿಂದ ಇವತ್ತು ಒಂದು ಪ್ರತಿಭಟನೆ ಮಾಡೋದ್ರ ಮುಖಾಂತರ ಕೂಡಲೇ ಈ ರಮೇಶ್ ಕತ್ತಿಯವರ ಮೇಲೆ ಒಂದು ಯೋಗ್ಯ ಕಾನೂನಿನ ಕ್ರಮ ಕೈಗೊಳ್ಳಬೇಕು. ಅವ್ರ ಮೇಲೆ ಒಂದು ಅಟ್ರಾಸಿಟಿ ಕೇಸ್, ಜಾತಿ ನಿಂದನೆ ಕೇಸನ್ನ ದಾಖಲಿಸಿ ಅವರನ್ನ ಕೂಡಲೇ ಬಂಧಿಸಿ ಅವರ ಮೇಲೆ ಒಂದು ಕ್ರಮ ಕೈಗೊಳ್ಳಬೇಕಂತೇಳಿ ನಾನು ನಮ್ಮ ಒಂದು ಕಾಗವಾಡ ತಾಲೂಕಿನ ಸಮಸ್ತ ವಾಲ್ಮೀಕಿ ಜನಾಂಗದ ಪರವಾಗಿ ನಾನು ತಮಗೆ ರಾಜ್ಯ ಸರ್ಕಾರಕ್ಕೆ ನಾನು ಬೇಡ್ಕೊಳ್ತೇನೆ.